Hi, welcome back to Bayalaseeme Hudugi Bhagya channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೀನಿ. ನಾನು ಇವತ್ತು ನಿಮ್ಗೆ ಟ್ರಾವೆಲಿಗೆ ಎಲ್ಲಾರ ಹೋಗಬೇಕಪ್ಪ ಅಂತಂದಾಗ ಏನು ಪಲ್ಯ ಮಾಡೋದು ಅಂತಂದು ಗೊತ್ತಾಗಂಗಿಲ್ಲ. ಅದ್ರ ಸಂಬಂಧ ನಾನು ಇವತ್ತು ನಿಮಗೆ ಅಂಥೇಳಿ 2-3 ದಿನಾನೂ ತಡಿತೈತಿ, ಇಟ್ಟರೆ ಟ್ರಾವೆಲ್ಗೂ ಬೆಸ್ಟ್ ಐತಿ ರೆಸಿಪಿ. ಅದನ್ನು ಹೆಂಗೆ ಮಾಡೋದಪ್ಪ ಅಂತಂದು ನಿಮಗೆ ಹೇಳ್ಕೊಡ್ತೇನೆ. ಬರ್ರಿ, ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಈ ಥರ ನಾನು ಶೇಂಗಾನ ಹುರಿದು ಇಟ್ಕೊಂಡೇನಿ ರೀ. ಅದನ್ನು ತಣ್ಣಗೆ ಮಾಡ್ಕೋರಿ. ತಣ್ಣಗೆ ಆಗೋ ಮಟನ ಅಷ್ಟರೊಳಗೆ ಏನು ಮಾಡಿರಿ, ಅದೇ ಬಾಣಲಿ ಒಳಗೆ ನಾನು ಇಲ್ಲಿ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಎಷ್ಟು ಬೇಕಷ್ಟೆ. ನಾನಿಲ್ಲೇ ಮೀಡಿಯಮ್ ಆಗಿ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಅದ್ರ ನಡ್ಬರ್ಕ ಈ ಥರ ಕಟ್ ಮಾಡ್ಕೊಂಡೇನಿ. ಯಾಕಂದ್ರೆ ಅದು ಮಸಾಲ ರುಬ್ಕೋತೀವಲ್ಲ, ಅದೆಲ್ಲ ಟೇಸ್ಟ್ ಇದ್ರಾಗ ಹೋಗ್ತೈತಿ ಮತ್ತು ಇನ್ನೂ ಜಾಸ್ತಿ ರುಚಿ ಕೊಡ್ತೈತಿ ಅಂಥೇಳಿ. ಆಮೇಲೆ ಎಣ್ಣೆ ಕಾದಿತ್ತಲ್ರಿ, ಅದ್ರೊಳಗೆ ನಾ ಕಟ್ ಮಾಡಿ ಇಟ್ಕೊಂಡಿದ್ದು ಬೆಂಡೆಕಾಯಿನ ಎಲ್ಲ ಹಾಕಿದ್ದೆ. ಅದ್ರ ಹಾಕಿ ಚೆನ್ನಾಗಿ ಒಂದು ಸೆಕೆಂಡಷ್ಟು, ಒಂದು 3 ಸೆಕೆಂಡಷ್ಟು ಫ್ರೈ ಮಾಡ್ಕೋರಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನು ಮುಚ್ಚಿಟ್ಕೊಂಬಿಡ್ರಿ. ಆಮೇಲೆ ಅದಕ್ಕೆ ಮಸಾಲ ಏನೇನು ಬೇಕಲ್ಲ ಅದನ್ನೆಲ್ಲನೂ ಮಿಕ್ಸಿ ಹಾಕ್ಕೊಳಕ್ಕೆ ಬರ್ರಿ. ಏನೇನು ಹಾಕ್ಕೋಬೇಕಂತಂದು ತೋರಿಸ್ತೀನಿ. ಶೇಂಗಾ ಹುರಿದಿದ್ವಲ್ಲ, ಅದ್ರ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡೆ ನಾನು. ತೆಗೆದಿಟ್ಕೊಂಡು ಏನು ಮಾಡಿರಿ, ನೆಕ್ಸ್ಟ್ ಅದು ಸ್ಪೈಸಸ್ ಏನೇನು ಬೇಕಪ್ಪ ಅಂತಂದ್ರೆ ಖಾರ, ಅರಿಶಿನ, ಉಪ್ಪು, ಕೊತ್ತಂಬರಿ, ಬೆಳ್ಳುಳ್ಳಿ ಇದೆಲ್ಲನೂ ಸೇರಿಸಿ ನಿಮಗೆ ಎಷ್ಟೆಷ್ಟು ಕ್ವಾಂಟಿಟಿಗೆ ಎಷ್ಟೆಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನನಗೆ ಬೆಂಡೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಮಸಾಲ ಹಾಕ್ಕೊಳಕತ್ತೇನೆ ನಾನು ಅದಕ್ಕೆ. ನೋಡಿರಿ, ಈ ಥರ ಸಣ್ಣಗೆ ಮಿಕ್ಸಿ ಹಾಕ್ಕೊಂಡೆ ನಾನು. ಇಷ್ಟು ಇದೇ ಥರ ಬರಬೇಕದ. ಜಾಸ್ತಿ ಸಣ್ಣ ಆಗಬಾರ್ದು, ಜಾಸ್ತಿ ಉದುರು ಉದುರ್ನು ಆಗ ದಪ್ಪ ದಪ್ಪನೂ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇದೆಲ್ಲನೂ ಏನು ಮಾಡಿರಿ, ಈ ಬೆಂಡೆಕಾಯಿಗೆ ಏನು ಬೇಯಕ್ಕೆ ಇಟ್ಟಿದ್ವಲ್ಲ, ಅದು ಬೆಂದೈತನ ಇಲ್ಲ ಅಂತಂದು ಒಂದು ಸಲ ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡ್ಮೇಲೆ ಇದಷ್ಟು ಮಸಾಲಾನೆಲ್ಲನೂ ಈ ಬೆಂಡೆಕಾಯಿ ಪಲ್ಯಕ್ಕೆ ಹಾಕೋರಿ. ಆಮೇಲೆ ಇದ್ರೊಳಗೆ ಲಾಳಿ ಲಾಳಿ ಅಂತ ಏನು ಬರ್ತೈತಲ್ಲ, ಅದೊಂದು ಸ್ವಲ್ಪನೂ ಬರಂಗಿಲ್ಲ. ಯಾಕಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡ್ತಿರ್ತೇವೆ. ಅದು ಬೆಂದೈತನ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೋರಿ. ನಾನು ಇಲ್ಲಿ ಬಂದಿತ್ತು ಬೆಂಡೆಕಾಯಿ. ಸೊ ಅದಕ್ಕೆ ಏನು ಮಾಡಿದೆ, ಎಲ್ಲ ಮಸಾಲ ರುಬ್ಬಿಟ್ಕೊಂಡಿದ್ದೆಲ್ಲನೂ ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊರಿ ಅದನ್ನು. ಹೆಂಗಂತಂದ್ರೆ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾನೆ ಇರ್ರಿ ಅದನ್ನು. ಕೈ ಮಾತ್ರ ಬಿಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನೀರು ಇರಂಗಿಲ್ಲ, ಅದ್ರ ಸಂಬಂಧ ತಳ ಹಿಡಿಯೋ ಚಾನ್ಸಸ್ ಇರ್ತೈತಿ. ತಳ ಹಿಡಿತಪ್ಪ ಅಂತಂದ್ರೆ ಟೇಸ್ಟ್ ಎಲ್ಲ ಕೆಟ್ಟು ಹೋಗ್ಬಿಡ್ತೈತಿ. ಆಮೇಲೆ ಇದು ಬೆಸ್ಟಪ್ಪ ಅಂತ ಟ್ರಾವೆಲಿಗೆ ಭಾಳ ಬೆಸ್ಟ್ ಇರ್ತೈತಿ ರೆಸಿಪಿ. ಮನ್ಯಾಗೂ ಮಾಡಿ ಕಟ್ಬೋದು, ಬಾಕ್ಸಿಗೂ ಟೇಸ್ಟ್ ಆಗ್ತೈತಿ. ಗಂಡ್ಮಕ್ಳು ಊಟಕ್ಕೆ ಅದಕ್ಕೆ ಹೊಯ್ತಿರ್ತಾರೆ ಅಂತಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಸ್ವಲ್ಪ ಖಾರ ಕಡಿಮೆ ಮಾಡಿ ಮಾಡಿದ್ರಿಪ್ಪ ಅಂತಂದ್ರೆ ಮಕ್ಕಳಂತೂ ಚಪಾತಿ ಹಚ್ಚಿ ಕೊಟ್ಬಿಟ್ರಿ ಅಂತಂದ್ರೆ ಅಡ್ಡಾಡ್ಕೊತ ತಿಂದ್ಬಿಡ್ತಾರೆ. ನೋಡಿರಿ, ಪಲ್ಯ ರೆಡಿ ಆಯ್ತು. ರೆಸಿಪಿ ನಿಮಗೂ ಭಾಳ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಹಂಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮರೀದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಾಗಿತ್ತು ಅಂತ ಹೇಳಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುತ್ತೇನೆ. ನಮಸ್ಕಾರ ರೀ.